ನಮಸ್ಕಾರ, ನಾನು ಗದಿಗೆಪ್ಪ ಧಾರವಾಡ ಅಂತೇಳಿ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ BJPಯ ಕಟ್ಟ ಕಾರ್ಯಕರ್ತರು. ಇವತ್ತು ಈ ವಿಷಯ ಏನಪ್ಪ ಅಂದ್ರೆ, ಕೊನ್ನೂರು ಗ್ರಾಮದೊಳಗೆ ಮಡ್ಡಿ ಪ್ಲಾಟ್ ಅಂತೇಳಿ ಅದು ಕಂದಾಯ ಗ್ರಾಮ ಆಗಬೇಕು, ಇಲ್ಲ ಅಂದ್ರೆ ಅಲ್ಲಿ ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು, ಅಲ್ಲಿ ನಿರಾಶ್ರಿತ ಬಡ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ಸುಮಾರು 4 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಕತ್ತಿದ್ವಿ ನಾವು. ಇವತ್ತು ನಮ್ಮ ಬಾಗಲಕೋಟೆ ಲೋಕಸಭಾ ಸದಸ್ಯರಿಗೆ ನಾವೊಂದು ಬೇಡಿಕೆ ಏನು ಇಟ್ಟಿದ್ದೀಪ್ಪ ಅಂದ್ರೆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸ್ವಲ್ಪ ಶೀಘ್ರ ಬಗೆಹರಿಸಿಕೊಡ್ರಿ ಅಂತೇಳಿ ನಾವು ಕೇಳಕ್ಕೆ ಬಂದಿದ್ದೀವಿ ಅವ್ರ ಆಫೀಸ್ಗೆ. ಇವತ್ತು ಗದ್ದಿಗೌಡ್ರ ಜೋಡಿ ನಮಗೆ ಒಡನಾಟ ಮೊದಲಿನದು ಭಾಳ ದಿವಸದಿಂದ ನಡ್ಕೋತ ಬಂದೈತಿ. ಆದ್ರೆ ನಾವು ಅವ್ರಿಗೆ ಪ್ರತಿ ಚುನಾವಣೆ ಒಳಗೆ ಗೆಲ್ಲಿಸ್ಕೊತ ಬಂದಿದ್ದೀವಿ ನಾವು. ಅವ್ರ ಪರವಾಗಿ ನಾವು ಹಗಲಿರುಳು ಕೆಲಸ ಮಾಡೀವು, ನಿಷ್ಠಾವಂತವಾಗಿ ಕೆಲಸ ಮಾಡೀವು. ಯಾವುದೇ ಹಣ ಆಮಿಷಕ್ಕೆ ಬಲಿ ಆಗದೇನ ಅವ್ರದ ಮ್ಯಾಲ ಕೇಂದ್ರದೊಳಗೆ ಮೋದಿ ಅವ್ರನ್ನ ಕುಣಿಸ್ಬೇಕಂತೇಳಿ ಅವ್ರದ್ದು ಚುನಾವಣೆ ಒಳಗೆ ನಾವು ಸಂಪೂರ್ಣವಾಗಿ ಭಾಗವಹಿಸಿ ಅವ್ರ ಪ್ರಚಾರ ಮಾಡಿ ಇವತ್ತು ಅವ್ರನ್ನ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡೀವಿ ನಾವು. ಇವರು 5ನೇ ಬಾರಿ ಇವತ್ತು ಲೋಕಸಭಾ ಸದಸ್ಯರಾದರೂ ಕೂಡ ಇವತ್ತು ನಮ್ಗೆ ಯಾವ ರೀತಿ ಹೇಳಿಕೆ ಕೊಡ್ತಾರಪ್ಪ ಅಂದ್ರೆ, ನೀವು ಜನರು ಕರ್ಕೊಂಡು ಹೋರಾಟ ಮಾಡೋದು ಜನರನ್ನ ದಾರಿ ತಪ್ಸಾಕತ್ತಿಪ್ಪ ನೀ ಅಂತ ಹೇಳ್ತಾರೆ ರೀ ಅವ್ರು. ಜನರನ್ನ ಇವತ್ತು ನಾವು ದಾರಿ ತಪ್ಸಾಕತ್ತೀವಿ ಅಂತೇಳಿ ಈ ಜನರ ಕರ್ಕೊಂಡು ಹೋರಾಟ ಮಾಡೋದು ಸರಿಯಲ್ಲ, ನೀವು ಏನಾದರೂ ಅಧಿಕಾರಿಗಳ ಮೇಲೆ ಹಾಕಿಬಿಡ್ರಿ, ಅವ್ರು ಮಾಡ್ತಾರೋ ಅಂತೇಳಿ ಡೊಳ್ಳ ಆಶ್ವಾಸನೆ ಕೊಡಾಕತ್ತಾರೆ ಇವತ್ತು. ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ಕೊಡಿರ್ತಕ್ಕಂಥ ಲೋಕಸಭಾ ಸದಸ್ಯರು ನಮ್ಮವರೇ. ಲೋಕಸಭಾ ಸದಸ್ಯರು ಅನ್ನೋಕೆ ನಮಗೆ ನಾಚಿಕೆ ಬರಾಕತ್ತೈತಿ ಇವತ್ತು. ಗದ್ದಿಗೌಡ್ರ ಸಾಹೇಬ್ರ ಬಗ್ಗೆ ನಾವು ಭಾಳ ಅಭಿಮಾನ ಇಟ್ಟಿದ್ದೀವಿ ನಾವು. ಆದರೆ ಯಾರ್ದೋ ಕುಮ್ಮಕ್ಕಿನಿಂದ, ಯಾರ್ದೋ ಒತ್ತಡದಿಂದ ಈ ರೀತಿ ಹೇಳಿಕೆ ಕೊಡ್ತೀರಿ, ಇದು ನಾಚಿಕೆಗೇಡಿನ ಸಂಗತಿ ಇದು. ಒಬ್ಬ BJP ಕಾರ್ಯಕರ್ತ ಸ್ವಂತ ಕಾರ್ಯಕರ್ತನ ಬಗ್ಗೆ ಯಾವ ರೀತಿ ನೋಡ್ಕೋಬೇಕು, ಹೋರಾಟ ಮಾಡೋದು ಬೆಂಬಲ ಕೊಡಬೇಕು, ಅಧಿಕಾರಿಗಳಿಗೆ ಅದ್ರ ಬಗ್ಗೆ ತಿಳಿಸಿ ಹೇಳಿ ಕೆಲಸ ಮಾಡಿಸ್ಕೊಡ್ಬೇಕು ಅನ್ನೋವಂಥದ್ದು ಒಂದು ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತೀರಿ ಅಂದ್ರೆ ಇದು ನಮಗೆ ನಾಚಿಕೆ ಬರಾಕತ್ತೈತಿ ಇವತ್ತು. ನೀವು ನಮ್ಮ ಲೋಕಸಭಾ ಸದಸ್ಯರು ಅನ್ನೋದು ನಮಗೆ ನಾಚಿಕೆ ಬರಾಕತ್ತೈತಿ ಹೇಳ್ಕೊಳಕ್ಕೆ. ಅಧಿಕಾರಿಗಳಿಗೆ ನೀವು ಮಾತಾಡ್ರಿ ಅಂತೇಳಿ ಹೇಳಕ್ಕೆ ನಿಮ್ಮ ಕಡೆ ಬರಲ್ದ ಏನು ಮತ್ತೆ ಯಾರ ಕಡೆ ಹೋಗುಣ್ರಿ ನಾವು ಗದ್ದಿಗೌಡ ಸಾಹೇಬ್ರ? ಒಂದು ನೀವು ಕೆಲಸ ಮಾಡಿ ಕೊಡತ್ ಹೇಳಕ್ಕೆ ಬಂದಿಲ್ಲ ನಾವು, ನಿಮ್ಗೆ ಅನುದಾನ ಕೊಡ್ರಿ ಅಂತ ಹೇಳಕ್ಕೆ ಬಂದಿಲ್ಲ. ನಮ್ಮ ಕೆಲಸವನ್ನು ಪೆಂಡಿಂಗ್ ನಿಂದಂಥ ಕೆಲಸವನ್ನು ಮುಂದುವರ್ಸ್ರಿ, ಅದನ್ನು ಬಗೆಹರಿಸ್ಕೊಡ್ರಿ, ತಕ್ಷಣ ಅಲ್ಲಿ ಹಕ್ಕುಪತ್ರ ಕೊಡಿಸು ಅಂತ ಕಾಯಕ ನೀವು ಮಾಡ್ರಿ ಅಂತೇಳಿ ನಾವು ಇಲ್ಲಿವರೆಗೂ ನಾವು 60 ಕಿಲೋಮೀಟ್ರ್ ಬೈಕ್ ತೊಗೊಂಡು ಬಂದಿರ್ತೀವಿ ನಾವು. ಆದರೆ ನಿಮ್ಗೆ ಎಲ್ಲಿ ಅದು ಬೆಲೆನೇ ಕೊಡ್ಲಿಕ್ಕಂದ್ರೆ ನಿಮ್ಗೆ ಯಾವ ರೀತಿ ನಾವು ಹ್ಯಾಂಗೆ ನಮ್ಮವ್ರು ಅಂತ ಹೇಳಿ ಹೇಳ್ಕೊಂಡು ನಾವು ನಾಚಿಕೆ ಬರಾಕತೈತೆ ರೀ ನಮಗೆ ಇವತ್ತು. ಆ ಗದ್ದಿಗೌಡ್ರ ಸಾಹೇಬ್ರ ಏನು ಹೇಳ್ತಾರಪ್ಪ ಅಂದ್ರೆ, ನೀವು ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡೋದು, ಜಿಲ್ಲಾಡಳಿತದ ವಿರುದ್ಧ ಮಾಡೋದು, ಜನರನ್ನ ಕರ್ಕೊಂಬಂದು ಅವ್ರನ್ನ ದಾರಿ ತಪ್ಪಿಸೋದು, ಇದು ಜನ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರೋ ಅನ್ನೋದು ಬೇಜವಾಬ್ದಾರಿ ಹೇಳಿಕೆ ಕೊಡೋದು ಇದು ಸರಿ ಅಲ್ಲಿದ. ಇಷ್ಟು ದಿನ ನಾವು ಹೋರಾಟ ಮಾಡಿದ್ರು ಜನರನ್ನ ದಾರಿ ಯಾವತ್ತೂ ತಪ್ಪಿಸಿಲ್ಲ, ಜನರಿಗೆ ನ್ಯಾಯ ಕೊಡಿಸ್ಕೊತಾನೆ ಬಂದೀನಿ ನಾನು. ಆದ್ರೆ ಬೇಜವಾಬ್ದಾರಿ ಹೇಳಿಕೆ ಕೊಡ್ತೀರಿ. ಅವ್ರಿಗೆ ಓಟ್ ಹಾಕಿಸಿವ್ರಿ ಅವತ್ತು ಏನಪ್ಪ ಅಂದ್ರೆ ನಾಳೆ ನಮ್ಮ ಗದ್ದಿಗೌಡರು ಸಾಹೇಬ್ರು ಹಾರಿಸಿ ಬಂದ ಬಳಿಕ ನಿಮ್ಮ ಕೆಲಸ ಮಾಡಿ ಕೊಡ್ತಾರೆ ಅಂತೇಳಿ ಮನೆ ಮನೆಗೆ ಅಡ್ಡಾಡಿ ಅವ್ರಿಗೆ ಓಟ್ ಹಾಕ್ಸಿರ್ತೀವಿ ನಿಮ್ಮ ಕಡೆ ನಿಮ್ಗೆ. ಆದ್ರೆ ಅವ್ರನ್ನ ಬೆಂಬಲ ಕಟ್ಕೊಂಡು ನಾವು ಇಲ್ಲಿ ಇವತ್ತು ಬರೋದು ತಪ್ಪಂದ್ರೆ ಇದು ಯಾವ್ದು ಕಾನೂನು? ಇದು ಏನಿದೆ ಆಡಳಿತ? ನಿಮ್ದು ಆಡಳಿತ ಸರಿನಾ ಅಲ್ಲಿದ? ಇವತ್ತು ಮೋದಿಯವ್ರ ಹೆಸರ ಮೇಲೆ ನೀವು ಆಡಳಿತಕ್ಕೆ ಬರ್ತೀರಿ, 5 ವರ್ಷ ಮೋದಿಯವ್ರ ಹೆಸರು ಕೆಡಿಸುವಂಥ ಕಾಯಕ ನೀವು ಮಾಡಾಕತ್ತೀರಿ. ಗದ್ದಿಗೌಡರು ಸಾಹೇಬ್ರು ಈ ರೀತಿ ತಪ್ಪು ಹೇಳಿಕೆ ಕೊಡೋದು ಈ ವಿಡಿಯೋದೊಳಗೆ ಪ್ಲೇ ಮಾಡ್ತೀವಿ ನಾವು. ಅಲ್ರಿ, ನಾ MBBS ಮಾಡಿ, ಇದನ್ನ ML ಇದನ್ನ LLB ಮಾಡೀನಿ, ಲಾ ಓದೀನಿ, ಲಾ ಓದಿ ಇಲ್ಲಿ ಬಂದು ಕೂತಾನೆ ಅಂತೇಳಿ ನಮಗೆ ಹೇಳ್ತೀರಿ. ನಾವು ಅಷ್ಟು ಓದಿಲ್ರಿ ಸಾಹೇಬ್ರ, ನಾವು PUC ಅಷ್ಟು ಓದಿರ್ತೀವ. ಆದರೂ ನೀವು ಹಿರಿಯರಿದ್ದೀರಿ, ದೊಡ್ಡವ್ರಿದ್ದೀರಿ, ಒಬ್ಬ ಜನಪ್ರತಿನಿಧಿಗಳಿದ್ದೀರಿ ಅಂತೇಳಿ ನಾವು ಇಲ್ಲಿವರೆಗೆ ಬಂದಿರ್ತೀವಲ್ಲ. ನೀವು ಕೊಡೋದು ಇದು ನಿಮ್ಮ ಡಾಂಬಿಕತನ ಇದೆ. ನಾ ಅದನ್ನು ಓದೀನಿ, ನಾವು ಇದನ್ನು ಓದೀನಿ ಅಂದ್ರೆ ಏನು ಕೆಲಸ ಮಾಡಕತ್ತೀರಿ? ನಾವು ಏನು ಹೇಳ್ಕೊಂಡು ಜನರಿಗಲ್ಲೇ? ನೀವು ಸ್ಪಂದನೆ ಮಾಡದೇ ಇದ್ರೆ ಏನೋ ಅಲ್ಲಿ ಜನರಿಗೆ ಉತ್ತರ ನಾವು ಸರಿಯಾಗಿ ಕೆಲಸ ಮಾಡಿ ಕೊಡದೇ ಇದ್ರೆ ನಿಮ್ಗೆ ಹಾರಿಸಿದ್ ನಿಮಗೆ ತಗೊಂಗಿಲ್ರಿ ಅವ್ರು, ಮೊದಲು ನಮಗೆ ತಗೋತಾರ. ಗದ್ದಿಗೌಡ್ರ ಸಾಹೇಬ್ರು ಈ ರೀತಿ ಮಾತಾಡೋದು ಒಟ್ಟು ನಮಗೆ ಸರಿ ಅನಿಸೋದಿಲ್ಲ. ಇದು ಕೇಂದ್ರದ ವರಿಷ್ಠರು ಆಗಲಿ ರಾಜ್ಯ ವರಿಷ್ಠರು ಇದನ್ನು ತಕ್ಷಣ ಕ್ರಮ ಕೈಗೊಳ್ಬೇಕು. ಇಂಥ ಬೇಜವಾಬ್ದಾರಿ MPಗಳು ನಮಗೆ ಬೇಕಾಗಿಲ್ಲ. MPಗಳು ಅಂದ್ರೆ ಏನು, ಲೋಕಸಭಾ ಸದಸ್ಯರು ಅಂದ್ರು ಏನು, ಮ್ಯಾಲ ಎಂಥ ಮನುಷ್ಯ ಕೂತಾನ ಆ ಮನುಷ್ಯಾಗ ನೀವು ಮಸಿ ಬಳಿಯುವಂಥ ಕೆಲಸ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಸುಮ್ಮ ಹಾರಿಸಿ ಬರೋದು, ಮೋದಿಯವ್ರ ಹೆಸರ ಮೇಲೆ ಹಾರಿಸಿ ಬರೋದು, 5 ವರ್ಷ ಚೇರ್ ಮೇಲೆ ಸುಮ್ ಕೂತು ಹೋಗೋದು, ಕೆಲಸ ಮಾಡಂಗಿಲ್ಲ ಮಾಡ್ತೀನಿ ಹೋಗ್ರಿ, ಫೋನ್ಯಾಗ ಮಾತಾಡ್ತೀನಿ ಹೋಗ್ರಿ ಅಂದ್ರೆ ಏನು ಮಾಡ್ತೀರಿ? ಎಲ್ಲಿ ಮಾಡಕತ್ತೀರಿ? ಒಂದು ಹಳ್ಳಿಗೆ ಭೇಟಿ ಕೊಡಾಕತ್ತೀರಿಲ್ಲ, ಒಂದು ತಾಲೂಕಿಗೆ ಭೇಟಿ ಕೊಡಾಕತ್ತೀರಿಲ್ಲ. ಕೇಳಿದ್ರೆ ಇಲ್ಲಿವರೆಗೆ ನಾವು ಅಲ್ಲಿ ಬರ್ಲಿಕ್ಕೆ ಬಿಡುವರೆಗೆ ಇಲ್ಲಿವರೆಗೆ ಬಂದಾಗ ಸ್ಪಂದನೆ ಕೊಡಾಕೆ ಕನಿಷ್ಠ ಸ್ವಾಭಿಮಾನಿ ಇಲ್ಲ ಅಂದ್ರೆ ಹೆಂಗ್ರಿ? ನಿಮ್ಮ ಆಫೀಸ್ವರೆಗೆ ಬಂದಿರ್ತೀವಿ ಅಂದ ಮೇಲ್ತ ಇದು ಆಕತ್ತಪ್ಪ, ಅಲ್ಲಿ ಮಾಡ್ತನೋ ಹೇಳ್ತನೋ ಸಾಹೇಬ್ರಿಗೆ ಅವ್ರಿಗೆ ಮಾತಾಡಿಸ್ತನೋ ಚರ್ಚೆ ಮಾಡ್ತಾನಂತೇಳಿ ಹೇಳಕ್ಕೆ ಒಂದು ಇದು ಬೇಕು ನಿಮ್ಗೆ ಕಾಮನ್ ಸೆನ್ಸ್. ಅದು ಇಲ್ಲ ನಿಮ್ಮ ಕಡೆ. ಅವ್ರಿಗಿಂತ ಮೊದಲ ನಾವು ಆಗಂಗಿಲ್ಲ, ಇದು ಆಗಂಗಿಲ್ಲ ಅಂದ್ರೆ ಹೆಂಗೆ ಆಗೋದಿಲ್ಲ? ನಾನು ಹೇಳ್ತೇನೆ, ಒಬ್ಬ MP ಅವ್ರಿಗೆ ಸವಾಲಾಕಿ ಹೇಳ್ತೇನೆ, ಶಡ್ ಹೊಡೆದು ಹೇಳ್ತೇನೆ, ಕಂದಾಯ ಗ್ರಾಮ ಆ ಮಡ್ಡಿ ಪ್ಲಾಟ್ದಾಗ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಹಕ್ಕು ಪತ್ರ ಕೊಡಿಸು ಕಾಯಕ ನಾ ಮಾಡೇ ಮಾಡ್ತೇನೆ. ಅವಾಗ ನಿಮಗೆ ತರಿಬ್ ಹೇಳ್ತಾನೆ, ಕೊನ್ನೂರಿಗೆ ದಾರಿಗೆ ಬರ್ರಿ ಹೇಳ್ತಾನೆ, ಅವಾಗ ನಾವು ತರಿಬ್ ಹೇಳ್ತೀವಿ ನಿಮ್ಗೆ, ಮಾಡೀವ್ರಿ ಸಾಹೇಬ್ರ ಅಂತೇಳಿ. ಅಲ್ರಿ, ನಮ್ಮವ್ರು ಅನ್ನೋಕೆ ಹೆಂಗೆ ನಿಮ್ಗೆ ಅನ್ನೋದು? ಒಬ್ಬರು ಲೋಕಸಭಾ ಸದಸ್ಯರು ನೀವು, ಅದರೊಳಗೆ ಮೇಲಾಗಿ ನಾವು BJP ಕಾರ್ಯಕರ್ತ, ನಾನಾ ಜನರನ್ನ ಕರ್ಕೊಂಡು ಇಲ್ಲಿ ಹೋರಾಟ ಮಾಡದೇ ಇದ್ರೆ, ಅಧಿಕಾರಿಗಳು ಕೆಲಸ ನಿಂದನೆ ಕೆಲಸ ಮಾಡದೇ ಇದ್ದಾಗ, ವಿಳಂಬ ಮಾಡಿದಾಗ ನಾವು ಹೋರಾಟ ಮಾಡಿದ್ದು ಅನಿವಾರ್ಯ ಆಕೈತೆ. ನೀವು ಎಷ್ಟು ಸಲ ಬೀದಿಗೆ ಇಳಿದು ಹೋರಾಟ ಮಾಡಿರಿ?
ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಿರಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರಿ ಹಿಂದಕ ಮೋದಿಯವರು ಬರೋಕ್ಕಿಂತ ಮೊದಲ ಕೆಲಸ ಮಾಡಲಿಕ್ಕನ ಹೋರಾಟ ಮಾಡಿರ್ಬೇಕಲ್ಲ ನೀವು. ಮತ್ತು ನಾವು ಇವತ್ತು ಕೆಲಸ ಅಧಿಕಾರಿಗಳು ಮಾಡಾಕತ್ತಿಲ್ಲ, ಅದಕ್ಕೆ ನಾವು ಹೋರಾಟ ಮಾಡೋದು ಅನಿವಾರ್ಯ ಆಗೈತೆ. ಮತ್ತು ಜನರು ಕರ್ಕೊಂಡು ದಾರಿ ತಪ್ಸಾಕ್ತಿರ್, ನೀವು ಕಾರ್ಯಕರ್ತರು ದಾರಿ ತಪ್ಸಾಕ್ತಿರಲ್ಲ, ಅದಕ್ಕೆ ಯಾರು ಹೇಳ್ಬೇಕ್ರಿ? ಕಾರ್ಯಕರ್ತರು ದಾರಿ ತಪ್ಪಿಸ್ತೀರಿ ಹೌದಲ್ಲ ನೀವು? ನೀವು ದಾರಿ ತಪ್ಪಿಸಿದಾಗ ನಾವು ದಾರಿ ತಪ್ಪಿರ್ಬೇಕಲ್ಲ. ನೀವ ಸರಿಯಾಗಿ ಕೆಲಸ ಮಾಡಿದ್ದೀವಿ ಅಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡುವ ಅವಶ್ಯಕತೆನೇ ಇಲ್ಲ. ನಾವು ಬೀದಿಗಿಳಿದು ಹೋರಾಟ ಮಾಡೋದು, ಆಫೀಸ್ ಮುಂದೆ ಹೋರಾಟ ಮಾಡೋದು ಅವಶ್ಯಕತೆನೇ ಇಲ್ಲ. ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ನೀವು ಬೇಕಾಬಿಟ್ಟಿ ಹೇಳಿಕೆ ಕೊಡ್ತೀರಿ ಅಂದ ಮೇಲ್ತ ಇದು ಖಂಡನೀಯ ಇದೆ. ಒಬ್ಬ BJP ಕಾರ್ಯಕರ್ತನಾಗಿ ಇದನ್ನ ವಿಷಯ ಖಂಡನೆ ಮಾಡ್ತಾನೆ ನಾ ಇದನ್ನು ನೇರ ನೇರವಾಗಿ. ಗದ್ದಿಗೌಡರು ಲೋಕಸಭಾ ಸದಸ್ಯರಾಗಕ್ಕನ ನಾಲಾಯಕರು. ನನ್ನ ಮ್ಯಾಲೆ ಏನು ಕೇಸ್ ಮಾಡೋ ಆನಮಷ್ಟು ಮೊಕದ್ದಮೆ ಹಾಕ್ತಿದ್ರೆ ಹಾಕ್ಬೋದ್ರಿ ಗದ್ದಿಗೌಡ್ರು ಸಾಹೇಬ್ರ. ಏನಿದು ಪರಿಸ್ಥಿತಿ? ನಾವು ಇಂದು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತೇಳಿ ಸುಮಾರು ಐದನೇ ಬಾರಿ ಇದೆ. ನಾವು ನಿಮ್ಮ ಮೂರನೇ ಬಾರಿ ಪ್ರಚಾರ ಮಾಡಿ ಕೆಲಸ ಆಗತ್ತಿದ್ದು ಇದು. ಆದರೂ ಏನೂ ಇಲ್ಲ ಅಂದರೆ ಹೆಂಗ್ರಿ ಇದು? 2009ರಿಂದ ನಿಮ್ಗೆ ಗೆಲ್ಲಿಸ್ಕೋತ ಬರಾಕತ್ತೀವು. ಅದಕ್ಕಿಂತ ಮೊದಲು ನಮ್ಮ ಹಿರಿಯರು ಗೆಲ್ಲಿಸ್ಯಾರ. ಆದರೂ ಈ ರೀತಿ ನೀವು ಬೇಜವಾಬ್ದಾರಿ ಹೇಳಿಕೆ ಕೊಡ್ತೀರಿ. ಊರಾಗ ಒಂದು ಕೆಲಸ ಇಲ್ಲ, ಅನುದಾನ ಇಲ್ಲ, ಯಾರ್ಯಾರು ಬರ್ತಾರೋ ಉದ್ದಂಗಿ ಹಾಕೊಂಡು ಬಂದ್ರೆ ಅಂದ್ರೆ ಅವ್ರನ್ನ ಮುಂದೆ ಕುಣ್ಸ್ಕೊಂಡು ಕಿಶನ್ ಮಾತು ಹೇಳಿ ಅಗದಿ ಅವ್ರಿಗೆ ಬೇಕಾದ ಭೇಟಿ ಕೊಟ್ಟು ಕಳಿಸ್ತೀರಿ. ಸಾಮಾನ್ಯ ಕಾರ್ಯಕರ್ತರಿಗೆ ಬೆಲೆನೇ ಕೊಡೋದು ಅಂತ ಮಾತಾಡ್ತೀರಿ ನೀವು. ಇದು ಖಂಡನೆ ಇದು ಗದ್ದಿಗೌಡ್ರ ಸಾಹೇಬ್ರ. ಇದನ್ನು ನೀವು ತಪ್ಪನ್ನು ತಿದ್ದುಕೊಂಡ ಮುಂದಿನ ದಿನಮಾನ ಒಳಗೆ ಸರಿಯಾಗಿ ವರ್ತನೆ ಮಾಡಬೇಕು, ಸರಿಯಾಗಿ ಸಾರ್ವಜನಿಕ ಸ್ಪಂದನೆ ಮಾಡಬೇಕು, ಸರಿಯಾಗಿ ಸಾರ್ವಜನಿಕ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ನಿಮ್ಮ ಆಫೀಸ್ ಮುಂದೆನ ಹೋರಾಟ ಮಾಡ್ತೀವಿ ನಾವು ಅನಿವಾರ್ಯ ಬತ್ತಂದ್ರೆ. ಇದು ಎಚ್ಚರಿಕೆ ಇದೆ. ಬರೀ ನಾವು ಸರ್ಕಾರಿ ಆಫೀಸ್ ಮುಂದೆ ಯಾರ್ದೋ ಪಕ್ಷದ ವಿರುದ್ಧ ಹೋರಾಟ ಮಾಡೋದು ಅಷ್ಟೇ ನಾವು ಸೀಮಿತ ಅಲ್ಲ. ಸಂದರ್ಭ ಬಂದರೂ ನಮ್ಮ ಪಕ್ಷದ ವಿರುದ್ಧನೂ ಹೋರಾಟ ಮಾಡ್ತೀನಿ. ಇದನ್ನು ಎಚ್ಚರಿಕೆ ಇರಲಿ ನಿಮಗಿದ. ಏನು ಬೆಲೆನೇ ಇಲ್ಲ ನಮಗೆ. ಏನಾರು ಮಾತಾಡೋದು ಏನಾರು ಇಲ್ಲ ಅಂದ್ರೆ ನಾ LLB ಓದೇನೆ ಅಂದ್ರೆ ಏನು? ನೀವು LLB ಓದಿರ್ತೇಳೆ ನಾವು ನಿಮ್ಮ ಹತ್ತಲ್ಲಿ ಕೇಳಕ್ಕೆ ಬಂದೀವಿ ನಾವು. ನೀವು LLB ಓದಿರ್ಲಿಕ್ಕೆ ನಾವ್ಯಾಕೆ ಇಲ್ಲಿ ಬರ್ತಿದ್ವಿ ರೀ ನಿಮ್ಮ ಆಫೀಸ್ಗೆ? ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರದವರು, ಹಿರಿಯರದವರು ಅಂತೇಳಿ ನಾವು ನಿಮ್ಮ ಹತ್ತಲ್ಲಿ ಬಂದಿರ್ತೀವಿ. ಆದರೂ ನೀವು ಈ ರೀತಿ ಬಿಲ್ಡಪ್ ಕೊಡೋದು ಏನಿದು? ಇದು ಖಂಡನೀಯ ಇದೆ. ನಾವೊಬ್ಬ BJP ಕಾರ್ಯಕರ್ತನಾಗಿ ಸಮಸ್ತ BJP ಕಾರ್ಯಕರ್ತರ ಪರವಾಗಿ ಇದನ್ನು ಖಂಡನೆ ಮಾಡ್ತನು. ಇದು ನನಗೆ ಅವಮಾನ ಆಗಿಲ್ಲದ, ಅವಮಾನ ಆಗಿತ್ತಂತೇಳಿ ನಾ ತಿಳ್ಕೊಂಗಿಲ್ಲ. ಆದ್ರೆ ಸಾರ್ವಜನಿಕರನ್ನ ದಾರಿ ತಪ್ಸಾಕ್ತೇನೋ ಅಂತ ಹೇಳಿಕೆ ಏನು ಮಾತಾಡ್ತಿರಲ್ಲ, ಇದು ಮಾತ್ರ ಇದು ಸಮಸ್ತ ಸಾರ್ವಜನಿಕರಿಗೂ ಅವಮಾನ. ಯಾಕಂದ್ರೆ ಅವ್ರ ಒತ್ತಡಕ್ಕಾಗಿ, ನನ್ನ ಒತ್ತಡಕ್ಕಾಗಿ ಅವ್ರು ಹೋರಾಟ ಮಾಡಕ್ಕೆ ಬಂದಿಲ್ಲ ರೀ ಇಲ್ಲಿ. ಅವರೇ ನನಗೆ ಕರ್ಕೊಂಡ್ಬಂದು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅವ್ರ ಸಾರ್ವಜನಿಕರಿಗೆ ಬೆಲೆನೇ ಇಲ್ಲ ನಂದಂಗ.
ಇದು ತಪ್ಪು ತಿಳ್ಕೊಂಡು ಕ್ಷಮೆ ಯಾಚಿಸ್ಬೇಕು ನೀವು ಸಾರ್ವಜನಿಕರಿಗೆ. ಇಲ್ಲ ಅಂದ್ರೆ ನಾವು ಹೋರಾಟ ಅಂತೂ ನಿಶ್ಚಿತವಾಗಿ ನಿಮ್ಮ ಆಫೀಸ್ ಮುಂದೆನ ಮಾಡ್ತೀನ. ನನ್ನ ಮೇಲೆ ಏನು ಕೇಸ್ ಮಾಡ್ತೀರಿ, ಏನು ಬಿಡ್ತೀರಿ ಮಾಡ್ಕೋರಿ ನೀವು, ರೆಡಿ ಇದನ್ನ. ಸುಮ್ಮ ಏನಿದೆ ಬೇ ಬಿಟ್ಟು ಹೇಳಿಕೆ ಕೊಡೋದು, ಎಲ್ಲಿ ಸಾರ್ವಜನಿಕ ಸ್ಪಂದನೆ ಇಲ್ಲ, ಹಳ್ಳಿಗಳಿಗೆ ಸಂಚಾರ ಇಲ್ಲ, ಅನುದಾನ ಅಂತೂ ಇಲ್ಲ ಇಲ್ಲ. ಕೇಂದ್ರದಾಗ ಮೋದಿಯವರು ಅನುದಾನ ಕೊಡ್ತಾರೋ, ಎಲ್ಲಿ ಬಂದು ಗಪ್ಪ ಕಚ್ಚಿ ಅನ್ನೋದು ನಮಗೂ ಗೊತ್ತು ತಿಳಿತಾ ಇಲ್ಲ ಇದು ಹಿಡುಸ. ಅದಕ್ಕೆ ಇದನ್ನು ತಿಳ್ಕೊಂಡ ಮುಂದಿನ ದಿನಮಾನದೊಳಗೆ ಸರಿಯಾಗಿ ವರ್ತನೆ ಮಾಡಿದರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಆಫೀಸ್ ಮುಂದೆ ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡೋದು ಕಡಾಖಂಡಿತವಾಗಿ ಹೇಳ್ತೀವಿ, ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ನಾನು ಗದಿಗೆಪ್ಪ ಕಳೆಯಪ್ಪ, ಧಾರವಾಡ ಗ್ರಾಮ ಪಂಚಾಯತಿ ಸದಸ್ಯರು, ಬಿಜೆಪಿಯ ಕಟ್ಟ ಹಿಂದುತ್ವದ ಕಾರ್ಯಕರ್ತ ನಾನು. ಬಿಜೆಪಿ ಪಕ್ಷಕ್ಕೆ ನಾವು ಬೆನ್ನು ಹತ್ತಿದ್ದು ಹಿಂದುತ್ವವನ್ನು ಉಳಿಸುವುದಕ್ಕೋಸ್ಕರ. ನಾವು ಬೇರೆ ಪಕ್ಷ ಸಾಕಷ್ಟು ಇರ್ಬೋದ, ಆದ್ರೆ ಈ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತನಾಗಿ ಇದನ್ನ ಖಂಡನೆ ಮಾಡ್ತಾನ. ನಾನು ಎಲ್ಲರ ಬೇರೆ ಪಕ್ಷದವಾಗಿದ್ರೆ ಮುಚ್ಚಿ ಹಾಕೊಂಡು ಹೋಗ್ಬೋದಾಗಿತ್ತ ನಮ್ಮವ್ರದಾರ ಅಂತೇಳಿ. ಆದ್ರೆ ನಮ್ಮಲ್ಲಿ ಹಂಗಿಲ್ಲ ಸಿದ್ಧಾಂತ. ನಮ್ಮದೇ ನಮ್ಮವರು ತಪ್ಪು ಮಾಡ್ರೂ ತರಬಿ ಕೇಳುವಷ್ಟು ಕೆಪಾಸಿಟಿ ನಮ್ಮ ಬಿಜೆಪಿ ಕಾರ್ಯಕರ್ತರಿಗೈತಿ, ಇದು ಹಿಂದುತ್ವ ಕಾರ್ಯಕರ್ತರಿಗೈತಿ. ಅದಕ್ಕೆ ಮೋದಿಯವ್ರ ಮೇಲೆ ಅಭಿಮಾನ ಇರಬೇಕಾದ್ರೆ ನೀವು ಸರಿಯಾಗಿ ವರ್ತನೆ ಮಾಡಿರಿ, ಇಲ್ಲಾಂದ್ರೆ ನಿಮ್ಮ ವಿರುದ್ಧನ ಜನ ದಂಗೆ ಏಳೋದು ಕಾಲ ಭಾಳ ದೂರ ಇಲ್ಲ ಅಂತೇಳಿ ಈ ವಿಡಿಯೋ ಮೂಲಕನ ಗದ್ದಿಗೌಡ್ರ ಸಾಹೇಬರಿಗೆ ವಿನಂತಿ ಮೂಲಕನ ಎಚ್ಚರಿಕೆ ಸಂದೇಶ ಇದೆ.